ಸ್ನೇಹಿತರೆ, ಇಂದು ಪರಮ ಪವಿತ್ರವಾದಂಥ ಶುಕ್ರವಾರದ ದಿನ. ಮಾಘ ಮಾಸದಲ್ಲಿ ಬರುವಂಥ ಶುಕ್ರವಾರ ಅಂದರೆ ವಿಶೇಷವಾಗಿ ಶಕ್ತಿಯುತವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. ಈ ದಿನ ಸಾಯಂಕಾಲ ಆರರಿಂದ ಏಳು ನಲವತ್ತೈದರ ಒಳಗಾಗಿ ನಿಮ್ಮ ಮನೆಯ ಮುಖ್ಯ ದ್ವಾರದ ಬಳಿ ಅಂದರೆ ಹೊಸ್ತಿಲ ಬಳಿ ಈ ಎಲೆಯನ್ನು ಸುಡಬೇಕಾಗತ್ತೆ. ಶಕ್ತಿಯುತವಾದಂಥ ಈ ಎಲೆಯನ್ನು ಮುಖ್ಯ ದ್ವಾರದ ಬಳಿ ಸುಡೋದ್ರಿಂದ ಸಕಲ ಸಂಕಷ್ಟಗಳು ದೂರವಾಗುತ್ತೆ, ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಮನೆಯಲ್ಲಿರುವಂಥ ಯಾವುದೇ ನೆಗೆಟಿವ್ ಶಕ್ತಿಗಳು ಕೂಡ ಮನೆಯಿಂದ ಹೊರ ಹೋಗುತ್ತೆ. ಲಕ್ಷ್ಮಿ ನಿಮ್ಮ ಮನೆಗೆ ಧಾವಿಸಿ ಬರ್ತಾರೆ, ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳನ್ನು ಕರುಣಿಸ್ತಾರೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ಒಂದು ಪರಿಹಾರವನ್ನು ಈ ದಿನ ಸಾಯಂಕಾಲ ಆರು ಗಂಟೆಯಿಂದ ಏಳು ನಲವತ್ತೈದರ ಒಳಗಾಗಿ ನೀವು ಮಾಡಿಕೊಳ್ಬೇಕಾಗತ್ತೆ. ಶುಕ್ರವಾರ ಅಂತಂದರೆ ಮಹಾಲಕ್ಷ್ಮಿಗೆ ಅಂಕಿತವಾದಂತಹ ದಿನ. ಶುಕ್ರವಾರದ ದಿನ ಮಹಾಲಕ್ಷ್ಮಿ ಮಹಾಲಕ್ಷ್ಮಿಯನ್ನು ಭಕ್ತಿ ಶ್ರದ್ಧೆಯಿಂದ ಯಾರೆಲ್ಲ ಪೂಜಿಸ್ತಾರೋ ಅಂತಹ ಮನೆಗೆ ಆ ತಾಯಿ ಧಾವಿಸಿ ಬಂದು ಬೇಡಿದ ವರಗಳನ್ನು ಕರುಣಿಸ್ತಾಳೆ, ಆಶೀರ್ವದಿಸ್ತಾಳೆ, ಕುಟುಂಬವನ್ನು ಸುಖ ಶಾಂತಿ ನೆಮ್ಮದಿಯಾಗಿ ಇರುವಂತೆ ಮಾಡ್ತಾಳೆ. ಸ್ನೇಹಿತರೆ, ಯಾವ ದಿನ ತಪ್ಪಿದ್ರೂ ಪರವಾಗಿಲ್ಲ, ಶುಕ್ರವಾರದ ದಿನ ಮನೆಯ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಮನೆಯನ್ನು ಕೂಡ ಸ್ವಚ್ಛಗೊಳಿಸ್ಕೊಳ್ಳಿ ಸ್ನೇಹಿತರೆ. ತುಂಬ ಕಷ್ಟ ಅಂತೇನಿಲ್ಲ, ನಿತ್ಯ ಯಾವ ಪ್ರಕಾರದಲ್ಲಿ ನೀವು ಮನೆಯನ್ನು ಸ್ವಚ್ಛಗೊಳಿಸ್ಕೊತೀರೋ ಅದೇ ರೀತಿ ಸ್ವಚ್ಛಗೊಳಿಸ್ಕೊಂಡು ಈ ದಿನ ಮನೆ ನೆಲವೆಲ್ಲ ಒರೆಸಿದ ನಂತರ ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಹೊಸ್ತಿಲಿಗೆ ತಪ್ಪದೇ ಅರಿಶಿಣವನ್ನು ಲೇಪನ ಮಾಡಿ ಕುಂಕುಮದ ಬೊಟ್ಟುಗಳನ್ನು ಇಡಿ, ಆ ರಂಗೋಲಿಯಿಂದ ಅಲಂಕರಿಸಿ ಹೊಸ್ತಿಲಿಗೆ ಒಂದಷ್ಟು ಪುಷ್ಪಗಳನ್ನು ಇಟ್ಟು ಆ ತಾಯಿಯನ್ನು ಸ್ವಾಗತಿಸ್ಕೊಳ್ಳಿ. ಸೂರ್ಯೋದಯಕ್ಕೂ ಮುನ್ನ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳೋದ್ರಿಂದ ಲಕ್ಷ್ಮಿ ಖಂಡಿತವಾಗಿ ನಿಮ್ಮ ಮನೆಗೆ ಬರ್ತಾಳೆ ಅಂತಲೇ ಹೇಳಲಾಗುತ್ತೆ. ಹಾಗೆಯೇ ಈ ದಿನ ಮೂರು ಹೊತ್ತು ಕೂಡ ದೀಪಾರಾಧನೆ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಅಂದರೆ ಬೆಳಗ್ಗೆ ಶೀಘ್ರವಾಗಿ ದೀಪಾರಾಧನೆ ಮಾಡ್ಕೊಳ್ಬೇಕು, ಹಾಗೆ ಮಧ್ಯಾಹ್ನ ಕೂಡ ದೀಪಾರಾಧನೆ ಮಾಡ್ಕೊಳ್ಬೇಕು, ಸಾಯಂಕಾಲ ಕೂಡ ದೀಪಾರಾಧನೆ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಇದನ್ನು ತ್ರಿದೀಪಾವಳಿ ಅಂತಾರೆ. ಅಂದರೆ ಸಾಯಂಕಾಲ, ಬೆಳಗ್ಗೆ, ಮಧ್ಯಾಹ್ನ ಮೂರೊತ್ತು ಕೂಡ ದೀಪಾರಾಧನೆ ಮಾಡಿಕೊಂಡ್ರೆ ತುಂಬಾ ಒಳಿತು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ನೀವು ಮೂರೊತ್ತು ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂದ್ರೂ ಕೂಡ ನೀವು ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮ್ ಆದರೂ ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ದಿನ ವಿಶೇಷವಾಗಿ ಮಹಾಲಕ್ಷ್ಮಿಗೆ ತುಪ್ಪದ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಇಷ್ಟಾರ್ಥಗಳ ಸಿದ್ಧಿಗಾಗಿ, ಮನೆಯ ಆರ್ಥಿಕ ಅಭಿವೃದ್ಧಿಗಾಗಿ, ಸಾಲಬಾಧೆಗಳ ನಿವಾರಣೆಗಾಗಿ, ಸಕಲ ಸಂಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ದೇಸಿ ತುಪ್ಪವನ್ನು ಅಥವಾ ಹಸುವಿನ ತುಪ್ಪವನ್ನು ನೀವು ಬಳಸ್ಕೊಂಡು ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕು ಅಂತಾರೆ.
ಈ ರೀತಿ ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ಮನೆಯಲ್ಲೆಲ್ಲವೂ ಕೂಡ ಶುಭ ಜರುಗುತ್ತೆ. ಮನೆಯಲ್ಲಿ ನೆಮ್ಮದಿಯುತವಾದಂಥ ವಾತಾವರಣ ಸಿಗುತ್ತೆ. ಕುಟುಂಬದಲ್ಲಿ ಇರುವಂಥ ಸಮಸ್ಯೆಗಳೆಲ್ಲ ದೂರವಾಗುತ್ತೆ. ದಾಂಪತ್ಯ ಜೀವನ ಸುಖಕರವಾಗಿರುತ್ತೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆಯೇ ತುಂಬಾ ಕಷ್ಟ ಆಗ್ತದೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ, ಯಾವುದೇ ರೀತಿ ಮನೆಯಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ಮನೆಯಲ್ಲಿ ನೆಮ್ಮದಿ ಅನ್ನೋದೇ ಇಲ್ಲ, ಬರೀ ನೆಗೆಟಿವೇ ನಡೀತಾ ಇದೆ, ಯಾವುದೇ ರೀತಿ ಒಳಿತನ್ನ ಕಾಣ್ತಾ ಇಲ್ಲ, ಕುಟುಂಬದಲ್ಲಿ ಯಾವುದೇ ರೀತಿ ಒಂದು ಅಭಿವೃದ್ಧಿ ಇಲ್ಲ, ವ್ಯಾಪಾರ ವಹಿವಾಟುಗಳು ಕೂಡ ಕುಂಠಿತವಾಗ್ತಾ ಇದೆ, ವೃತ್ತಿ ಜೀವನದಲ್ಲೂ ಕೂಡ ನೆಮ್ಮದಿ ಇಲ್ಲ, ಒಟ್ಟಾರೆಯಾಗಿ ಬಂದ ಹಣ ಬಂದ ಹಾಗೆ ಹೋಗ್ತಾ ಇದೆ, ಸಾಲಗಳು ಹೆಚ್ಚಾಗ್ತಾ ಇದೆ, ಯಾಕೋ ಮನೆಯಲ್ಲಿ ಎಲ್ರಿಗೂ ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾ ಇದೆ, ಕೆಟ್ಟ ಕೆಟ್ಟ ಕನಸುಗಳು ಬರ್ತಾ ಇದೆ, ಮನೆಯಲ್ಲಿ ಏನಾದರೂ ಒಂದು ಆಘಾತಕಾರಿ ವಿಚಾರಗಳೇ ನಡೀತಾ ಇದೆ, ಅಪಘಾತಗಳಾಗ್ತಾ ಇದೆ, ಕೋರ್ಟು ಕಚೇರಿ ಅಂತ ಒದ್ದಾಡ್ತಾ ಇದ್ದೀರಾ, ನೆಮ್ಮದಿಯನ್ನು ಹುಡ್ಕೋತಾ ಇದ್ದೀರಾ ಅಂತಂದರೆ ಈ ಪರಿಹಾರ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿರುವಂತಹ ಸರ್ವ ಸಮಸ್ಯೆಗಳನ್ನು ಧ್ವಂಸ ಮಾಡಿ ಸುಟ್ಟು ಹಾಕುವಂಥ ಒಂದು ಅದ್ಭುತ ಪರಿಹಾರ. ಪರಿಹಾರ ಶಾಸ್ತ್ರದಲ್ಲಿ ಈ ಒಂದು ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದಾರೆ. ಶುಕ್ರವಾರ ಅಂದರೆ ಮಹಾಲಕ್ಷ್ಮಿಗೆ ಅಂಕಿತವಾದಂತಹ ದಿನ. ಈ ದಿನ ಮಹಾಲಕ್ಷ್ಮಿಯನ್ನ ಭಕ್ತಿ ಶ್ರದ್ಧೆಯಿಂದ ನೀವು ಪೂಜಿಸಬೇಕಾಗತ್ತೆ, ಅಮ್ಮನವರನ್ನ ಆರಾಧನೆ ಮಾಡಬೇಕಾಗತ್ತೆ. ಸ್ನಾನಾದಿಗಳನ್ನು ಮುಗಿಸಿ ಪ್ರತ್ಯೇಕವಾಗಿ ತಾಯಿಯ ಹೆಸರೇಳಿ ದೀಪಾರಾಧನೆ ಮಾಡಿಕೊಳ್ಬೇಕು. ಅಮ್ಮನವರಿಗೆ ಏನಾದರೂ ಒಂದು ಸಿಹಿ ನೈವೇದ್ಯವನ್ನು ಮಾಡಬೇಕು. ಈ ದಿನ ತೆಂಗಿನಕಾಯಿನ ಒಡೆದುಬಿಟ್ಟು ತೆಂಗಿನಕಾಯಿನ ತಾಯಿಗೆ ಸಮರ್ಪಣೆ ಮಾಡೋದ್ರಿಂದನೂ ನಿಮ್ಮ ಕಷ್ಟಗಳೆಲ್ಲ ಹೊಡೆದು ಹೋಗುತ್ತೆ, ಕಷ್ಟಗಳೆಲ್ಲ ಕರಗಿ ಹೋಗುತ್ತೆ, ಸಮಸ್ಯೆಗಳು ನಿಮ್ಮಿಂದ ದೂರ ಹೊರಟೋಗುತ್ತೆ ಅಂತಲೇ ಹೇಳಾಗುತ್ತೆ. ಹಾಗೆ ಅಮ್ಮನವರಿಗೆ ಸಿಹಿ ನೈವೇದ್ಯ ಏನು ಸಾಧ್ಯನೋ ನಿಮ್ಮಿಂದ ಒಂದು ತುಂಡು ಬೆಲ್ಲವಾದರೂ ಸರಿ ಈ ದಿನ ನೀವು ಸಮರ್ಪಿಸಬೇಕು. ಹಾಗೆ ಈ ದಿನ ಸಾಯಂಕಾಲ ತಪ್ಪದೆ ಮನೆಯ ಮುಖ್ಯ ದ್ವಾರದ ಬಳಿ ತುಳಸಿ ಕಟ್ಟೆಯ ಬಳಿ ದೀಪಾರಾಧನೆ ಮಾಡಿಕೊಳ್ಳೇಬೇಕು. ಈ ದಿನ ದೀಪಾರಾಧನೆಯನ್ನು ನಾವು ಮಾಡ್ಕೊಳ್ಳೋದ್ರಿಂದ ಅದರಲ್ಲೂ ತುಳಸಿಯನ್ನು ಮಹಾಲಕ್ಷ್ಮಿಯ ಸ್ವರೂಪವಾಗಿ ಭಾವಿಸ್ತೀವಿ. ತುಳಸಿಗೆ ದೀಪಾರಾಧನೆ ಮಾಡೋದ್ರಿಂದ ದಾಂಪತ್ಯ ಜೀವನ ಸುಖಕರವಾಗಿರುತ್ತೆ, ಮನೆಯಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀರಾ, ಕಷ್ಟಗಳು ದೂರವಾಗುತ್ತೆ, ಮನೆಯಲ್ಲಿರುವಂಥ ನೆಗೆಟಿವಿಟಿಗಳು ದೂರವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಅದೇ ರೀತಿಯಲ್ಲಿ ಇವತ್ತು ನಾನು ತಿಳಿಸ್ಕೊಡುವಂತಹ ಈ ಒಂದು ಪರಿಹಾರವನ್ನು ಕೂಡ ಮಾಡ್ಕೊಳ್ಳಿ. ಕ್ಷಣ ಮಾತ್ರದಲ್ಲಿ ನಿಮ್ಮ ಸಮಸ್ಯೆಗಳು ದೂರವಾಗುತ್ತೆ, ಅದ್ಭುತವಾಗಿ ನಿಮ್ಮ ಜೀವನ ಬದಲಾಗುತ್ತೆ, ಹಣದ ಹೊಳೆ ಹರಿಯುತ್ತೆ, ಕಷ್ಟಗಳು ದೂರವಾಗುತ್ತೆ. ಸಂಕಲ್ಪಪೂರ್ವಕವಾಗಿ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಅದ್ಭುತವಾಗಿ ಕ್ಷಣ ಮಾತ್ರದಲ್ಲಿ ನಿಮ್ಮ ಕಷ್ಟಗಳನ್ನು ದೂರ ಮಾಡುವಂಥ ಶಕ್ತಿ ಇರುವಂತಹ ಈ ಒಂದು ತಂತ್ರ ಏನಂದರೆ, ಮುಖ್ಯವಾಗಿ ಇದಕ್ಕೆ ಬೇಕಾಗಿರೋದು ಪಲಾವ್ ಎಲೆ, ಬೇ ಲೀಫ್ ಅಥವಾ ಬಿರಿಯಾನಿ ಎಲೆ ಅಂತ ಕರಿತೀವಿ. ಇದನ್ನು ತಗೊಂಡು ಬಂದರೆ ಸಾಕು. ಏನೊಂದು ಹತ್ತು ರೂಪಾಯಿ ಕೊಟ್ಟರೆ ನಿಮಗೆ ಶಾಪಲ್ಲಿ ಸಿಗತ್ತೆ, ಮನೆಯಲ್ಲಿ ಕೂಡ ಇರುತ್ತೆ. ಇದನ್ನು ತಗೊಂಡು ಬಂದು ಅದರಲ್ಲಿ ಚೆನ್ನಾಗಿರಬೇಕು ಎಲೆ, ಎಲ್ಲೂ ತೂತ ಆಗಿರಬಾರ್ದು, ಅರ್ಧೋಗಿರಬಾರ್ದು, ಆ ರೀತಿಯಾದಂಥ ಎಲೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಇನ್ನು ಮನೆಯಲ್ಲಿ ಸರ್ವೇ ಸಾಮಾನ್ಯವಾಗಿ ಲವಂಗ ಇದ್ದೇ ಇರುತ್ತೆ. ಅದರಲ್ಲಿ ಒಂದಷ್ಟು ಲವಂಗಗಳು, ಒಂದು ಐದಾರು ಲವಂಗ ತಗೊಂಡ್ರೆ ಸಾಕು. ಚೆನ್ನಾಗಿರುವಂಥ ಒಂದು ಐದಾರು ಲವಂಗವನ್ನು ತೆಗೆದುಕೊಳ್ಳಿ. ಅದರ ಜೊತೆಗೆ ಕರ್ಪೂರ, ಕರ್ಪೂರ ಈ ಮೂರು ವಸ್ತುಗಳು, ಈ ಮೂರು ಪದಾರ್ಥಗಳು ಕೂಡ ಅಮ್ಮನವರಿಗೆ ಪ್ರೀತಿಕರವಾದಂಥದ್ದು, ದೇವಾನುದೇವತೆಗಳಿಗೆ ತುಂಬಾ ಇಷ್ಟಕರವಾದಂಥದ್ದು ಕರ್ಪೂರ. ಇನ್ನು ಬೇ ಲೀಫ್ ಅಥವಾ ಬಿರಿಯಾನಿ ಎಲೆ, ಲವಂಗ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಇದರ ಒಂದು ಸುವಾಸನೆಗೆ ಆ ತಾಯಿ ನಿಮ್ಮ ಮನೆಗೆ ಧಾವಿಸಿ ಬರ್ತಾಳೆ, ನಿಮ್ಮ ಇಷ್ಟಾರ್ಥಗಳನ್ನು ಕರುಣಿಸ್ತಾಳೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ಮೂರು ಪದಾರ್ಥಗಳನ್ನು ತೆಗೆದುಕೊಳ್ಳಿ. ಸರ್ವ ಸಮಸ್ಯೆಗಳು, ಸರ್ವ ದುಃಖ ದುಮ್ಮಾನಗಳು ದೂರವಾಗುವಂಥ ಶಕ್ತಿ ಈ ಮೂರು ಪದಾರ್ಥಗಳಿಗಿದೆ. ಲಕ್ಷ್ಮಿಯನ್ನು ಆಕರ್ಷಿಸುವಂಥ ಶಕ್ತಿ ಈ ಮೂರು ಪದಾರ್ಥಗಳಿಗಿದೆ. ಹಾಗಾಗಿ ಇದಿಷ್ಟನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ. ಸಾಯಂಕಾಲ ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಬಹುದು. ಒಟ್ಟಾರೆಯಾಗಿ ಏಳು ನಲವತ್ತೈದರ ಒಳಗಡೆ ನೀವು ಮಾಡ್ಕೊಳ್ಬಹುದು. ಸಮ ಸಾಮಾನ್ಯವಾಗಿ ಒಳಿತು ಕೆಡುಕು ಎಲ್ಲವೂ ಕೂಡ ಹೊಸ್ತಿಲ ಮುಖಾಂತರವಾಗಿ, ಮುಖ್ಯದ್ವಾರದ ಮುಖಾಂತರವಾಗಿಯೇ ನಮ್ಮ ಮನೆಗೆ ಧಾವಿಸಿ ಬರುವಂಥದ್ದು. ಹೀಗಿರಬೇಕಾದ್ರೆ ಈ ಹೊಸ್ತಿಲಲ್ಲಿ ನಾವು ಹೊಸ್ತಿಲ ಬಳಿ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಬೇಕು. ಈ ಹೊಸ್ತಿಲ ಬಳಿ ಈ ಪರಿಹಾರ ಮಾಡೋದ್ರಿಂದ ಖಂಡಿತವಾಗಿಯೂ ಮನೆಗೆ ಯಾವುದೇ ರೀತಿ ಕೇಡು ಕಷ್ಟಗಳು ಬರದಂತೆ ತಡೆ ಹಿಡಿಯುತ್ತೆ, ಅದೃಷ್ಟವನ್ನು ತಂದುಕೊಡುತ್ತೆ, ಲಕ್ಷ್ಮಿಯ ಒಂದು ಅನುಗ್ರಹ ಲಭಿಸುತ್ತೆ. ಲಕ್ಷ್ಮಿ ನಿಮ್ಮ ಮನೆಗೆ ಪ್ರವೇಶಿಸಲು ತುಂಬಾ ಉಪಯುಕ್ತವಾಗುತ್ತೆ. ಹಾಗಾಗಿ ಹೊಸ್ತಿಲ ಬಳಿ ಈ ಪರಿಹಾರವನ್ನು ನೀವು ಮಾಡಿಕೊಳ್ಬೇಕಾಗುತ್ತೆ. ಮೊದಲನೇದಾಗಿ ನೀವೇನು ಮಾಡಬೇಕಂತಂದರೆ, ಮೊದಲನೇದಾಗಿ ಒಂದು ಮಣ್ಣಿನ ಪಾತ್ರೆ ಅಥವಾ ಒಂದು ತಾಮ್ರ, ಹಿತ್ತಾಳೆ ಯಾವುದಾದ್ರೂ ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ. ಅದರಲ್ಲಿ ಒಂದು ಅಥವಾ ಒಂದು ಎರಡು, ನಿಮ್ಗೆ ಎಷ್ಟು ಅನಿಸುತ್ತೆ, ಐದು ಹಾಕ್ಕೋತೀರಾ, ಒಂದು ಹಾಕ್ಕೋತೀರಾ, ಎರಡು ಹಾಕ್ಕೋತೀರಾ, ಅಷ್ಟು ನೀವು ಬಿರಿಯಾನಿ ಎಲೆಯನ್ನು ತೆಗೆದುಕೊಳ್ಳಿ ಚೆನ್ನಾಗಿರೋದನ್ನು. ಅದ್ರ ಜೊತೆಗೆ ಒಂದು ಐದಾರು ಲವಂಗವನ್ನು ಹಾಕ್ಕೊಳ್ಳಿ, ಕರ್ಪೂರವನ್ನು ಹಾಕ್ಕೊಳ್ಳಿ. ಅದಕ್ಕೆ ಅಗ್ನಿಯನ್ನು ಸ್ಪರ್ಶಿಸಿ, ಅಂದರೆ ಅದನ್ನು ಬೆಂಕಿ ಹಚ್ಚಿ. ಅನಂತರವಾಗಿ ಈ ಒಂದು ಇಷ್ಟು ಪದಾರ್ಥಗಳು ಚೆನ್ನಾಗಿ ಉರಿಬೇಕು. ಹುರಿದ್ಬಿಟ್ಟು ಅದರಿಂದ ಸುವಾಸನೆ ಹೊಗೆ ಬರಬೇಕು. ಇದನ್ನು ನಿಮ್ಮ ಮನೆಯ ಒಳಗಡೆ ಎಲ್ಲ ಮೂಲೆ ಮೂಲೆಗೂ ಕೂಡ ತೆಗೆದುಕೊಂಡು ಹೋಗ್ಬೋದು. ಮನೆಯ ದಿಕ್ಕು ದಿಕ್ಕುಗಳಲ್ಲೂ ಸಂಚರಿಸಿ ಅನಂತರವಾಗಿ ಹೊಸ್ತಿಲ ಬಳಿ ತಂದು ಇಡಬೇಕಾಗುತ್ತೆ. ಅಥವಾ ಹೊಸ್ತಿಲ ಬಳಿಯೇ ಇದಿಷ್ಟು ಪದಾರ್ಥಗಳನ್ನು ಆ ಬಟ್ಲಲ್ಲಿ ಹಾಕಿ ಅಗ್ನಿಯನ್ನು ಸ್ಪರ್ಶಿಸಬೇಕು, ಅಂದರೆ ಬೆಂಕಿಯನ್ನು ಹಚ್ಚಬೇಕಾಗತ್ತೆ. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕುಟುಂಬದಲ್ಲಿ ಯಾವುದೇ ಸಮಸ್ಯೆಗಳಿರೋದಿಲ್ಲ, ಅದೃಷ್ಟವಂತರಾಗ್ತೀರಾ, ಕಷ್ಟಗಳು ದೂರವಾಗುತ್ತೆ, ಹಣಕಾಸಿನ ಒಂದು ಹೊಳೆ ಹರಿಯುತ್ತೆ, ಹಣದ ಹೊಳೆ ಹರಿಯುತ್ತೆ, ಧನಪ್ರಾಪ್ತಿ ಯೋಗ ಬರುತ್ತೆ, ಕುಟುಂಬ ವರ್ಗದಲ್ಲಿರುವಂಥ ಸಕಲ ಸಮಸ್ಯೆಗಳು ದೂರವಾಗುತ್ತೆ, ಇದುವರೆಗೂ ಪಟ್ಟಂಥ ಕಷ್ಟಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಕೆಲವೇ ನಿಮಿಷಗಳಲ್ಲಿ ಮನೆಯಲ್ಲಿರುವಂಥ ದುಷ್ಟಶಕ್ತಿಗಳು, ನೆಗೆಟಿವಿಟಿ ಸಂಪೂರ್ಣವಾಗಿ ನಿಮ್ಮ ಮನೆಯಿಂದ ಹೊರಹೋಗಿ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ, ಅಷ್ಟೈಶ್ವರ್ಯ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ, ಲಕ್ಷ್ಮಿಯ ಅನುಗ್ರಹ ನಿಮಗೆ ಸುಲಭವಾಗಿ ಲಭಿಸುತ್ತೆ. ಯಾವುದೇ ರೀತಿ ಜೀವನದಲ್ಲಿ ಸಮಸ್ಯೆಗಳಿಲ್ಲದೆ ನೆಮ್ಮದಿಯುತವಾದಂಥ ಜೀವನ ನಿಮ್ಮದಾಗುತ್ತೆ. ಹಾಗಾಗಿ ಈ ಪ್ರಕಾರದಲ್ಲಿ ಈ ದಿನ ಸಾಯಂಕಾಲ ನೀವು ಮಾಡ್ಕೊಂಡು ನೋಡಿ, ನೀವೇ ಬದಲಾವಣೆಯನ್ನು ನೋಡಿ ಆಶ್ಚರ್ಯ ಪಡ್ತೀರಾ. ಇದನ್ನು ಇಡೀ ನೈಟು ಅಲ್ಲೇ ಬಿಟ್ಬಿಡಿ. ಮರುದಿನ ಬೆಳಗ್ಗೆ ಇದನ್ನು ತೆಗೆದುಕೊಂಡೋಗಿ ಯಾವುದಾದ್ರೂ ಹಸಿರು ಗಿಡದ ಕೆಳಗಡೆ ನೀವು ಹಾಕಿದರೆ ಆಯಿತು. ಇಷ್ಟೇ ಮಾಡಬೇಕಾಗಿರೋದು. ಆಶ್ಚರ್ಯ ಪಡುವಂಥ ರೀತಿಯಲ್ಲಿ ನಿಮ್ಮ ಜೀವನ ಬದಲಾಗುತ್ತೆ, ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಖಂಡಿತವಾಗಿಯೂ ಸಕಲ ಸೌಭಾಗ್ಯಗಳು ನಿಮ್ಮನ್ನು ಹುಡುಕಿಕೊಂಡು ಬಂದು ಆಶೀರ್ವದಿಸುತ್ತೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.